ಮಂಡ್ಯ ನಗರದ ಲಕ್ಷ್ಮಿ ಜನಾರ್ದನ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಎಲ್ಪಿಜಿ ಗ್ಯಾಸ್ ವಿತರಕರ ವತಿಯಿಂದ ನಮ್ಮ ಅಡುಗೆ ನಮ್ಮ ಜವಾಬ್ದಾರಿ ಅಡಿಯಲ್ಲಿ ಅಡುಗೆ ತಯಾರಿಕೆ ಸ್ಪರ್ಧೆ ಕಾರ್ಯಕ್ರಮ ನಡೆಯಿತು. ಮಹಿಳೆಯರು ಅಡುಗೆ ಮಾಡುವ ಸಂದರ್ಭದಲ್ಲಿ ರುಚಿ ರುಚಿಯ ಜೊತೆಗೆ ಸುರಕ್ಷತೆ ಕಡೆ ಗಮನ ಹರಿಸಬೇಕು ಎಂದು ತಿಳಿಸಿದರು. ಸ್ಪರ್ಧೆಯಲ್ಲಿ ವಿಜೇತರಾದ ಮೊದಲನೇ ಸ್ಥಾನ ಪಡೆದ ರಂಜಿತಾ, ಎರಡನೇ ಸ್ಥಾನ ಪಡೆದ ಲಕ್ಷ್ಮಿ, ಮೂರನೇ ಸ್ಥಾನ ಪಡೆದ ಶ್ವೇತಾರವರಿಗೆ ಗಣ್ಯರು ಬಹುಮಾನ ವಿತರಿಸಿದರು.
Madam, madam, madam.
ಅಡಿಗೆಯನ್ನ ಇಲ್ಲಿ ಆಯೋಜಕರು ಕೊಡುವ ಎಲ್ಲರೂ ಕೂಡ ಅಡಿಕೆ ತಟ್ಟೆಗೆ ಮಾಡಬೇಕು ಅಂತ ಒಂದೇ ರೀತಿ ಇರಬೇಕು. ಹಾಗಾಗಿ ಎಲ್ಲರೂ ಕೂಡ ಅಡಿಕೆ ತಟ್ಟೆಗೆ ಮಾಡಿ ಅಂತ ರಿಕ್ವೆಸ್ಟ್.
ಅದಕ್ಕೆ ಶ್ವೇತಾ MC.
ನಿಮ್ಮ ಹೆಸರು ಹೇಳಿ. ಏನು ಮಾಡಿದ್ದೀರಿ ಇವತ್ತು?
ಇವತ್ತು ಖಾರ ಪೊಂಗಲ್ ಮಾಡಿದ್ದೀವಿ.
ಏನೇನು ಹಾಕಿದ್ದೀರಿ?
ಖಾರ ಪೊಂಗಲ್ಗೆ ಬಂದು ನಾವೇ ಬೆಳೆದಿರುವಂಥ ಮನೆ ಅಕ್ಕಿನ ಯೂಸ್ ಮಾಡಿದ್ದೀನಿ. ಜೊತೆಗೆ ಬೇಳೆ ಸ್ವಲ್ಪ ಹೆಸರು ಬೇಳೆನ ಫ್ರೈ ಮಾಡಿ ಹಾಕಿದ್ದೀನಿ. ಅದಕ್ಕೆ ಮೆಣಸು, ಕಾಳು ಮೆಣಸು, ಜೀರಿಗೆ, ಅರ್ಶಿನದ ಪುಡಿ ಮತ್ತು ಮನೆಯಿಂದಲೇ ತಯಾರು ಮಾಡಿರುವಂಥ ತುಪ್ಪ, ಅದರಲ್ಲೇ ಫ್ರೈ ಮಾಡಿರುವಂಥ ಗೋಡಂಬಿನ ಮಿಕ್ಸ್ ಮಾಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡಿದ್ದೀನಿ, ಕೊತ್ತಂಬರಿ ಯೂಸ್ ಮಾಡಿದ್ದೀನಿ ಹಾಗೂ ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡಿದ್ದೀನಿ.
ಎರಡು ಥರ ಮಾಡಿದ್ರಲ್ಲ, ಏನು ಸ್ಪೆಷಲ್ ಇದರಲ್ಲಿ?
ಏನಂದರೆ ಬಾಯ್ಲ್ ಮಾಡಬೇಕಾದ್ರೆ ನಾವು ಬೇಳೆ ಅಕ್ಕಿನ ಎರಡನ್ನೂ ಒಟ್ಟಿಗೆ ಬಾಯ್ಲ್ ಮಾಡ್ಕೊಂಡಿರ್ತೀವಿ. ಆಫ್ಟ್ರು ಒಗ್ಗರಣೆ ಮಾಡೋದ್ರಿಂದ ಒಗ್ಗರಣೆ ಹಾಗೆ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಒಂದಕ್ಕೆ ಬರೀ ಗೋಡಂಬಿನ ತುಪ್ಪದಲ್ಲಿ ಫ್ರೈ ಮಾಡಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಕೆಲವ್ರಿಗೆ ತೆಂಗಿನಕಾಯಿ ಹಾಕಿದ್ರೆ ಇಷ್ಟ ಆಗಿರಲ್ಲ, ಹಾಗಾಗಿ ಇದಕ್ಕೆ ತೆಂಗಿನಕಾಯಿ ಮತ್ತು ಗೋಡಂಬಿ ಎರಡನ್ನೂ ತುಪ್ಪದಲ್ಲಿ ಫ್ರೈ ಮಾಡಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ.
ಹ್ಞೂ.
ಸೊ ಎರಡನ್ನೂ ಒಂದೇ ಸಲ ಪ್ರಿಪೇರ್ ಮಾಡ್ಕೋಬೋದು. ಮಿಕ್ಸ್ ಮಾಡುವಾಗ ಬೇರೆ ಬೇರೆ ಮಿಕ್ಸ್ ಮಾಡಿಕೊಂಡ್ರೆ well two types of ready ಆಗುತ್ತೆ.
ಇದನ್ನ ಮನೆ ರೀತಿ ಮಾಡಿದ್ದೀರಾ ಅಥವಾ ಸ್ಪರ್ಧೆಗೋಸ್ಕರ ಮಾಡಿದ್ದೀರಾ?
ಮನೆ ರೀತಿ ಮಾಡಿರುವಂಥದ್ದು.
ಮನೇಲಿ ಇದೇ ರೀತಿ ಮಾಡ್ತೀರಾ?
ಇದೇ ರೀತಿ ಮಾಡುವಂಥದ್ದು.
ಗೋಡಂಬಿ ಎಲ್ಲ ಹಾಕ್ತೀರಾ?
ಹಾಕ್ತೀವಿ. ಅಂದರೆ ಮೇಲ್ ಸರ್ವ್ಗೆ ಹಾಕ್ಕೊಂಡಿರಲ್ಲ, ಬಟ್ ಮಿಕ್ಸ್ ಮಾಡಿರ್ತೀವಿ.
ಓಕೆ.
ವೆಲ್, ಇದು ನೋಡಿ, ಇದು ಮಿಕ್ಸ್ ಆಗಿದೆಲ್ಲ, ಈ ಥರ ಇರುತ್ತೆ ಮನೆಯಲ್ಲಿ. ಇದರಲ್ಲೂ ಗೋಡಂಬಿ ಎಲ್ಲ ಮಿಕ್ಸ್ ಆಗಿದೆ. ಇದಕ್ಕೆ ಎಲ್ಲೋ ಒಂದೊಂದು ಸಿಗುತ್ತೆ. ಬಟ್ ಇಲ್ಲಿ ಏನಪ್ಪ ಅಂದರೆ ಎಕ್ಸ್ಟ್ರಾ ಸರ್ವ್ ಸ್ವಲ್ಪ ಎಕ್ಸ್ಟ್ರಾ ಹಾಕಿದ್ದೀವಿ ಅಷ್ಟೇ. ಕೆಲವ್ರಿಗೆ ತೆಂಗಿನಕಾಯಿ ತಿನ್ನುವಾಗ ಸಿಕ್ಕಿದ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶದಿಂದ ಮಿಕ್ಸ್ ಮಾಡಿದ್ದೀವಿ.
ಓಕೆ.
ಸುಮಾರು ಒಂದು ಅಲ್ಪಾವಧಿಯಲ್ಲಿ ಈ ವಿಚಾರನ ಮಾಡಬೇಕು ಅಂತ ಅಂದ್ಕೊಂಡು ಏನು ಪ್ರಚಾರ ಕೊಟ್ಟಾಗ ಪರವಾಗಿಲ್ಲ, ಪಾರ್ಟಿಸಿಪೆಂಟ್ಸ್ ಸುಮಾರು ಬಂದಿದ್ದಾರೆ. ಈಗಿನ ಕಾಲದಲ್ಲಿ ಎಲ್ಲರೂ ಒಂದು ಬ್ಯುಸಿ ಶೆಡ್ಯೂಲಲ್ಲಿ, ಎಲ್ಲರೂ ಬ್ಯುಸಿ ಶೆಡ್ಯೂಲೇ.
ಆದಷ್ಟು ಬೇಗ ಅಡುಗೆ ಮಾಡಬೇಕು, ಮನೆ ಕೆಲಸಗಳು ನೋಡ್ಕೋಬೇಕು, ಮತ್ತು ನಾವು ಏನು ಸಾಮಾಜಿಕ ಜಾಲತಾಣದಲ್ಲಿ ತಲ್ಲೀನರಾಗಬೇಕು, ವಾಟ್ಸಪ್ ನೋಡಬೇಕು, ಫೇಸ್ಬುಕ್ ನೋಡಬೇಕು. ನಮಗೆ ಏನೋ ಒಂದು ಅಡುಗೆ ಕಾಂಪಿಟೇಷನ್ ಇನ್ನೊಂದು ಅದೆಲ್ಲ ಬೇಜಾರು ಹಾಗೆ ಹೀಗೆ ಅನ್ನೋವಂಥ ಮನಸ್ಥಿತಿಯಲ್ಲಿ ಕೂಡ ಸುಮಾರು ಜನ ಪಾರ್ಟಿಸಿಪೆಂಟ್ಸ್ ಬಂದಿದ್ದಾರೆ. ಅದಕ್ಕಾಗಿ ನಾನು ನಿಮ್ಮೆಲ್ಲರನ್ನೂ ಅಭಿನಂದಿಸ್ತಾ ಇದ್ದೀನಿ. ಇಲ್ಲಿ ಪಾರ್ಟಿಸಿಪೇಷನ್ ಮುಖ್ಯ. ಇಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡಿದ್ವಿ ಅನ್ನೋದು, ಪ್ರಶಸ್ತಿ ಮುಂದಿಂದು, ಚೆನ್ನಾಗಿ ಮಾಡಿದಾರೋ ಚೆನ್ನಾಗಿ ಮಾಡಿಲ್ವೋ ಅಥವಾ ಕ್ಲೆನ್ಲಿನೆಸ್ ಮೇಂಟೈನ್ ಮಾಡಿದಾರೋ ಅನ್ನೋದೆಲ್ಲ ಮುಂದಿನ ವಿಚಾರ. ಆದರೆ ಪಾರ್ಟಿಸಿಪೇಟ್ ಮಾಡಿದ್ದೀವಿ ಇಂಥ ಒಂದು ಕಾರ್ಯಕ್ರಮದಲ್ಲಿ. ಒಂದು ಏನು LPG ಗ್ಯಾಸ್ನವರು ಒಂದು ಈ ಥರ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು, ಆ ಒಂದು ಕಾರ್ಯಕ್ರಮ ನಾವು ಪಾರ್ಟಿಸಿಪೇಟ್ ಮಾಡಿದ್ವಿ ಅನ್ನೋದು ಒಂದು ಶಾಶ್ವತವಾದ ನೆನಪು ನಿಮ್ಮಲ್ಲಿ ಉಳಿದಿರುತ್ತೆ. ಆಮೇಲೆ ಅವ್ರು ಹೇಳಿದ ಈ ಒಂದು ಏನು ಅಡುಗೆ ಕಾರ್ಯಕ್ರಮ ಶುಚಿ ರುಚಿ ಮತ್ತು ಏನು ಸುರಕ್ಷತೆ ಬಹಳ ಮುಖ್ಯವಾದದ್ದು.
I pledge to take responsibility of. So I will ensure to check for weight and leakage. I will act fast by switching off the regulator. 906.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.